ಈಗೇನ ಅಮ್ಮವ್ರು ಆರಾಮ ಹೌದಲ್ಲ?
ಯಾಕ್ರಿ ಹಂಗಂತೀರಿ?
ಅಲ್ಲ, ಇಬ್ರು ಗಂಡ್ಮಕ್ಳಿದ್ರು ಮದ್ವಿ ಮಾಡ್ದಿ, ಸೊಸೆಂದ್ರು ಬಂದ್ರು ಇಬ್ರು. ಈಗ ಒಬ್ಬ ಮೊಮ್ಮಗನೂ ಅದಾನ, ಈಗ ಇನ್ನೊಂದು ಬರೋದೈತಿ ಆತಲ್ಲ, ಮತ್ತಿನ್ನೇನು?
ಮತ್ತ ಖುಷಿ ಆಗದೆ ಇರ್ತತೇನ್ರಿ? ಹೆಣ್ಣಿನ ಜನ್ಮ ಅಂದ್ರ ಅದಾನಲ್ಲ, ಗಂಡ ಮಕ್ಕಳು ಮೊಮ್ಮಕ್ಕಳು ಸೊಸೆಂದ್ರು ಎಲ್ಲಾರ ಜೊತೆನೂ ಚಂದಾಗಿರ್ಬೇಕಂತಂದ್ ಹೇಳಿ.
ಹ್ಮ್, ಅದು ಖರೇನ. ಹೆಣ್ಮಕ್ಳು ಇದ್ರಂತ ಇಟ್ಕೋ, ಅವ್ರಗ ಒಳ್ಳೆ ಗಂಡ ಸಿಗ್ತಾನ ಇಲ್ಲೋ ಅನ್ನೋ ಚಿಂತೆ ಒಳಗಿರ್ತಾರ. ಮದ್ವಿ ಮಾಡ್ಕೊಟ್ಟ ಮೇಲೆ ಚಲೋ ಅಳಿಯ ಸಿಕ್ಕಾನ ಅಂತ ಕೂಡ್ಲೆ ಸಮಾಧಾನ ಆಕೇತಿ. ಇಲ್ಲ ಅಂದ್ರ ಅದ್ರ ಜೊತೆಗೆ ಅವ್ರ ಜೀವನನ ಹೋರಾಟ ಮಾಡ್ಕೊಂತ ಕುಂದ್ರೋದು ಆಕೇತಿ. ಏನ್ ಮತ್ತೆ ಗಂಡ್ಮಕ್ಳು ಹುಟ್ಟ್ಯಾರ ಅಂತ ಕೂಡ್ಲೆ ಏನು ನಿರಾಳ ಅಲ್ಲ. ಬರ ಸೊಸಿ ಹೆಂಗಿರ್ತಾಳೋ ಏನು, ಚಲೋ ಇರ್ತಾಳೋ ಇಲ್ಲೋ, ನಮ್ಮ ಮನಿ ಹೊಂದಾಣಿಕೆ ಹಾಕಾಳೋ ಇಲ್ಲೋ, ಮನಿ ಸರಿ ದುಃಖಿಸ್ಕೊಂಡು ಹೋಗ್ಕಾಳೋ ಇಲ್ಲೋ ಅಂತ ಇರ್ತೈತ. ಎಲ್ಲ ಸರಿ ಇರ್ತೈತಿ ಅಂತ ಇಟ್ಕೋ, ಅವಾಗ ಅತ್ತಿ ಚಲೋ ಇರೋಲ್ಲ, ಇಲ್ಲಪ್ಪ ಅಂತಂದ್ರೆ ಗಂಡ ಚಲೋ ಇರೋದಿಲ್ಲ. ಹಿಂಗ ಒಂದಿಲ್ಲ ಒಂದ್ ಪ್ರಾಬ್ಲಮ್ಸ್ ಇರ್ತಾವ.
ಹೌದಲ್ರಿ, ಎಲ್ಲ ಇರ್ತಾವ್. ಅರ್ತು ನಾವೆಲ್ಲ ಅದನ್ನ ತಿಳ್ಕೊಂಡು ಚಂದ ಬಾಳೆ ಮಾಡ್ಕೊಂಡು ಹೋದ್ರ ಜೀವನ ಅನ್ನೋದು ಸ್ವರ್ಗ ಆಕೇತಿ, ಇಲ್ಲ ಅಂದ್ರೆ ನರ್ಕಕ್ಕೇನ್ ಕಡಿಮೆ ಇಲ್ಲ.
ಅದಿ ನೋಡಿ ನೀನ ಇಡ್ತಿಲ್ಲ ಅದನ್ನ.
ನೋಡಲ್ ನಿನ್ ಮೊಮ್ಮಗ ಏನ ಕಿತ್ವಿ ಕೆಲಸ ಮಾಡಕತ್ತಾನ.
ಆ ಹುಡುಗ ಎಷ್ಟರ ಕರೆದ್ರು ಇಲ್ಲಿ ಬರವಲ್ಲಾಗನ ಅಡಿಗೆ ಮನೆ ಸೇರ್ಕೊಂಡ್ಬಿಟ್ಟತಿ. ನೋಡ್ತೇನ್ ತಡ್ರಿ. ಒಂದ್ ಅಳತಿ ಆ ಸೀತಾನ ಪಾಪ ಕಾಡಿ ಕಾಡಿ ಕೈ ಬಿಡ್ತಾನ ನೋಡ್ರಿ. ಬಾರ್ಲೆ ಹೊರಗೆ ಹೋಗೋಣ ಬಾ, ಅಡ್ಡಾಡ್ಕೊಂಡ್ ಬರೋಣ ಅಂದ್ರ ಅವಲ್ಲ ನಾನು ಇಲ್ಲೇ ಇರ್ತೇನೆ ಅಂತ ಅಂತಾನ.
ಹ್ಮ್, ನೀ ಹೊರ ಕರ್ಕೊಂಡೋಗಿ ಹಂಗ ಒಣ ಒಣ ಟಣ ಟಣ ಕರ್ಕೊಂಡ್ ಬರಕಿ ಮನೀಗ. ಏನಾರ ಒಂದ್ ಚಾಕ್ಲೇಟ್ ಬಿಸ್ಕೆಟ್ ಪೇಪರ್ ಮಟ್ಟ ಕೊಡ್ಸಿದ್ರ ನೀನ್ ಜೋಡಿ ಖುಷಿಯಿಂದ ಬರ್ತಾನ. ಅದ ಈಗ ನಾ ಕರೆದ್ರ ನೋಡ, ಎರಡ ಮಿನಿಟ್ನಾಗ ಪಟ್ ಅಂತ ಬಂದ ಬಿಡ್ತಾನ.
ಹಂಗ ದಿನ ದಿನ ಕೊಡ್ಸೋದು ಚಲೋ ಅಲ್ರಿ. ಯಾರ ಒಬ್ರು ಹಂಗಿರ್ಬೇಕು. ಅದಕ್ಕ ನೀವು ಹೋದಾಗ ಒಮ್ಮೆ ಕೊಡ್ಸ್ಕೊಂಡ್ ಬರ್ತೀರಿ, ನಾನು ಹೋದಾಗ ಕೊಡ್ಸ್ಕೊಂಡ್ ಬಂದೆ ಅಂದ್ರೆ ಆಮೇಲೆ ಅವು ಆರೋಗ್ಯಕ್ಕೆ ಚಲೋ ಅಲ್ಲ. ಹಂಗಾಗಿ ನಾ ಕೊಡ್ಸಂಗಿಲ್ಲ. ಏನಾರ ಅಗದಿ ಬೇಕಾತಂದ್ರ ಅಷ್ಟ ಕೊಡ್ಸಿರ್ತೇನೆ, ಇಲ್ಲ ಅಂದ್ರೆ ಇಲ್ಲ.
ಅದಿ ನೀ ಹೊರ ನಡಿತಿ ಇಲ್ಲಿಗ? ಅತ್ತಿ ಬರೀ ಇಲ್ಲಿ ಇವನಿಗ.
ಅಯ್ಯೋ ಏನೋ ಮಾಡಕತ್ತ ತಡ್ರಿ ಹುಡುಗ.
ಹೋಗೋಗ ಅವ್ನ್ ಕರ್ಕೊಂಡ್ ಹೋಗ್, ನಾನು ಹೊರ ಕರ್ಕೊಂಡ್ ಹೋಗ್ತೇನಂತ. ಅಜ್ಜ ಹೊರ ಕರ್ಕೊಂಡ್ ಹೋಗ್ತಾನ ಬಾ ಅಂತ ಹೇಳಿ ಬರ್ತಾನ.
ತಡ್ರಿ ಅಷ್ಟ ಮಾಡ್ತೇನೆ, ಇಲ್ಲ ಅಂದ್ರೆ ಪಾಪ ಅದಕ್ಕೆ ಅಡಿಗೆ ಮಾಡ್ಕ ಬಿಡಂಗಿಲ್ಲ ಅದು.
ನಾನ ಬಂದೆ ತಡಿ.
ಸುಮ್ಮನೆ ಕುಂದ್ರಬೇಕಾ ಅದಿ? ಇನ್ನೇನಾರ ಉಡಾಳ್ತನ ಮಾಡಿದ್ರೆ ಏನಿಲ್ಲ ಮತ್ತೆ ನಿನಗ ಬಡಗಿ ತಗೊಂಡ ಹೇರ್ತೇನೆ.
ಏನಪ್ಪ ನಂಗೂ
ಏನ್ ನಿಂಗು?
ಕಾಯ್.
ಇನ್ನು ಬೆಂಡಿಕಾಯಿ ಬೇಕಾ?
ಹ್ಮ್.
ಏನ್ ಮಾಡ್ತಿ?
ಚಿಚ್ಚ.
ಇನ್ನು ಬೆಂಡಿಕಾಯಿ ತಗೊಂಡ್ ಚುಚ್ತೀಯಾ?
ಹ್ಮ್.
ಮತ್ತೆ ಏನ್ ಮಾಡ್ತೀಯಪ್ಪ?
ಏನ ಸೀತಾ, ಏನ್ ಮಾಡತೈತಿ ಹುಡುಗ?
ಏನಿಲ್ ಬಿಡ್ರಿ ಅತ್ತಿ, ಏನೋ ಬೆಂಡಿಕಾಯಿ ಬೇಕಂತ ಏನ್ ಮಾಡ್ತಿ ಅಂತ ಕೇಳಿದ್ರೆ ಚುಚ್ತಾನಂತ ತಗೊಂಡು.
ಏನು ಅದಿ, ಏನ್ ಮಾಡ್ತಿಪ್ಪ? ಕಾಯಿ ನಾನ. ಏನ್ ಮಾಡ್ತೀಯೋ ಬೆಂಡೆಕಾಯಿ ತಗೊಂಡು? ಚುಚ್ಚ. ಚುಚ್ತೀಯ ಯಾರಿಗೋ? ನನ್ನ. ನೀನು ಚುಚ್ಕೊಂತೀಯ? ಏನು ಹುಡುಗ, ಏನ್ ಮಾತಾಡತ್ತೀಯೋ ನೀನ? ಬಾಲೆ, ಅಜ್ಜ ಹೊರ ಕರ್ಕೊಂಡು ಹೋಗ್ತಾನಂತ, ಬಾ ಕರ್ಕೊಂಡು ಹೋಗ್ತೇನೆ. ಬರಲ್ಲೇನೋ?
ಅದಿ ಹೋಗಪ್ಪಿ, ಅಜ್ಜ ಹೊರ ಕರ್ಕೊಂಡು ಹೋಗಿತ್ತಂತ ಹೋಗು, ಏನಾರ ಕೊಡಿಸ್ತೈತ್ ಹೋಗು.
ಇಲ್ಲ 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 ಇರ್ತಿ. ಸುಮ್ನ ಕುಂತಿ ಸಮ. ಏನಾರ ಆಕಿ ಕಾಡಕತ್ತೆ ಅಂದ್ರೆ ಮತ್ತೆ ಕರ್ಕೊಂಡು ಹೋಗ್ತೇನೆ ನೋಡು ಹೊರಗ. ಬ್ಯಾಡ್ ಬ್ಯಾಡ್ ತಗೋಪ, ಇಲ್ಲೇ ಕುಂದ್ರು, ನಿಮ್ಮ ಅವನಂತಲ್ಲೇ ಕುಂದ್ರು. ಹಾ, ಏನಾರ ಅತಿ ಉಡಾತನ ಮಾಡಕತ್ತೆ ಅಂದ್ರೆ ಬಂದ್ ಕರ್ಕೊಂಡು ಹೋಗ್ತೇನೆ ನೋಡ್ ಮತ್ತ.
ಇದೇನ್ರಿ ಅತ್ತಿ, ಯಾವಾಗ್ಲೂ ನೀವು ಮಾವ ಕರೆದ್ರೆ ಪಟ್ನ ಓಡ್ ಬರವ, ಯಾಕೆ ಈಗ ಬರಕವಲ್ಲಗನ?
ಏನ ನಡ್ಸ್ಯಾನ ಸೀತಾವ, ಸ್ವಲ್ಪ ಹುಷಾರಿಲ್ಲ ಇರು. ನಾ ಹೆಚ್ಕೊಡ್ಲೇನ? ನೀ ಹುರಿತಿ ಬಾಳತ್ತ ಕೆತ್ತಗಿವ, ನಾನು ಹೆಚ್ಕೊಡ್ತೇನಂತ ನೀ ಹುರ್ಕೊಂತ ನಿಲ್.
ಇರ್ಲಿ ಬಿಡ್ರಿ ಅತ್ತಿ, ಆಗ ಹೋತ.
ಬೇಡ ಬೇಡ, ಈಗ ಒಂದಿಷ್ಟು ಹೆಚ್ಚಿಟ್ಟೆಲ್ಲ ಅವ್ನ್ ತಗೋ, ಅವ್ನ್ ತಗೊಂಡು ಹುರ್ಕೊಂತ ನಿಲ್ಲ, ನಾನು ಉಳ್ದಿದ್ ಹೆಚ್ಕೊಡ್ತೇನಂತ. ಅಂದ್ರ ಎರಡ್ ಸಲ ಹುರಿದ್ರೆ ಮುಗ್ದು ಹೋಗ್ಬಿಡ್ತೈತಿ. ನೀನ್ ಅದನ್ನ ಹುರಿಯ ತನಕ ಇವನ್ ಹೆಚ್ಕೊಡ್ತೇನೆ, ಅದು ಮುಗಿತೈತೆ, ಆಮೇಲೆ ಇದನ್ನ ಇಡುವಂತಿ ತಗೋ, ಹೊತ್ತ ಕೆತ್ತದ ಮೇಲೆ.
ಇರ್ಲಿ ಬಿಡ್ರಿ ಅತ್ತಿ, ಏನಾಗಂಗಿಲ್ಲ, ನಾ ಮಾಡ್ತೇನಂತ.
ಆ ಹುಡುಗನ್ ಕಾಡ್ತೈತೆ ದಳ್ವಾ.
ಇವತ್ತೇನ್ ಬ್ಯಾಡ ತಗೋರಿ ಅತ್ತಿ, ಇಷ್ಟ ಆಗ್ಲೇ ಅರ್ಧ ಆಗ್ಯಾವ, ಇನ್ನೊಂದ್ ಈಟ್ ಅದಾವ, ಅವೇಸ್ ಅದಾವ. ಎರಡ್ ಸರಿ ಎರಡ್ ಬಂಡ್ಲಾಗಿ ಟೂರ್ದೆ ಅಂತ ಅಂದ್ರೆ ಮುಗ್ದ ಬಿಡ್ತಾವ ತಗೋರಿ, ಏನ್ ಆಗಂಗಿಲ್ಲ. ಮತ್ತಿನ್ನೇನ್ ಎರಡು ಒಂದ ಹದದಾಗ ಬಂದ್ ಬಂದ್ಬಿಡ್ತಾವ. ಹ್ಮ್ ಬಂದಂತೆ ನೋಡು, ಹುರಿದ್ ಬಂದ್ಬಿಡ್ತಾವ.
ಆ ತಗೋ, ಹಂಗೇನಾರ ಕೆಲ್ಸ ಇದ್ರೆ ಹೇಳ ಬರ್ತೇನಂತ. ಈ ಹುಡುಗ ಒಂದು ನನ್ನ ಜೋಡಿ ಬರಕೊಲ್ಲಾಗ್ಯಾನ, ನಿಮ್ಮ ಅಜ್ಜಿನ ಕಳಿಸ್ತೇನೆ ತಡೀಲೆ, ಸುಮ್ಮನಿರ್ಬೇಕಾದಿ.
ಏನೊಂದು ಏನು ಆವಾಜ ಇಲ್ಲ, ಸುಮ್ಮನೆ ಕುಂದಿರ್ತಾನ ನೀವ. ನಾ ಹೆಚ್ಚದೇನಾರು ನೋಡ್ಕೊಂಡ್ ಕುಂತಿರ್ಬೇಕು ಬಿಡ.
ಏನ ಶಾರಿ, ನಿನ್ ಮೊಮ್ಮಗಂದು ಒಂದಿಟ್ಟು ಏನು ಶಬ್ದನ ಬರವಲ್ದಾಗೈತಿ? ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಎಷ್ಟು ಸರಿ ಬೈಸ್ಕೊಂತಿದ್ನೆ ನಾನು ಅವ್ರ ಅವನ ಹತ್ರ.
ಹೌದ್ ತಡೀರಿ, ಏನ ಕಿತ್ಲಿ ಕೆಲಸ ಮಾಡಕತ್ತಿರ್ಬೇಕು, ಅದಕ್ಕ ಸುಮ್ಮನದಾನ.
ಹ್ಮ್ ಈ ಹುಡುಗರು ಗಲಾಟೆ ಹಾಕಕತ್ತಾವಂದ್ರ ಸುಮ್ ತಮ್ಮ ಪಾಡಿಗೆ ತಾವ್ ಆಡಕತ್ತಾರ ಅಂತ ಅರ್ಥ. ಅದ ಒಂದೀಟು ಏನು ಶಬ್ದ ಮಾಡಾಕತ್ತಿಲ್ಲ ಅಂದ್ರ ಏನೋ ಕಿತ್ವಿ ಮಾಡಾಕತ್ತಾರ ಅಂತಾನ ಅರ್ಥ ನೋಡು.
ಹೋಕೆನ್ ತಡೀರಿ, ಏನ ಮಾಡಕತ್ತಿರ್ಬೇಕವ.
ಅತ್ತಿರಿ ಯಾಕ್ರಿ ಏನಾತ?
ಯವ್ವ, ಒಂದೀಟ ನಿನ್ ಮಗ ಏನ್ ಮಾಡಕತ್ತ ನೋಡಲ್ಲ ಹೊಳ್ಳಿಯಿಂದ.
ಅವ ಸುಮ್ಮನೆ ಹೆಚ್ಚ ನೋಡ್ಕೊಂಡ್ ಕುಂತಾನಲ್ಲೇನ್ರಿ ಅತ್ತಿ?
ಇಲ್ವಾ, ಅವ ಸುಮ್ ಕುಂತಾನಂದಿದ್ದಕ್ಕ ನನಗೂ ಡೌಟ್ ಬಂದ ಎದ್ದು ಬಂದೇನಿಲ್ಲ. ನೋಡಲ್ಲ ಒಂದೀಟ ಹೊಳ್ಳಿ ನೋಡಿ ನಿನ್ ಮಗ ಏನ್ ಮಾಡತ್ತಾನಂತೇಳಿ.
ಅದೇ ಏನ್ ಮಾಡತ್ತೀಯೋ? ಅದೇ ಏನ್ ಮಾಡತ್ತೀಯಲ್ಲೇ?
ಚಲೋ ಆಯ್ತು ಬಿಡುವ.
ಏನ್ ಹತ್ತಿಲೆ ಬಾಯಾಗಡ ಹಲ್ಲಿ ಇಟ್ಕೊಂಡ ಬಾಲ್ ನಿಮ್ಮ ಅಜ್ಜನ ಅಂತಲ್ಲಿ ಬಿಟ್ಟು ಬರ್ತಾನೆ ನಿನ್ನ.
ಯಾಕ ಹುಡುಗನ ಮೇಲೆ ಜೋರ್ ಮಾಡ್ತಿ ಸೀತಾ? ಇರು ಬಾರ ಬಂಗಾರಿ, ನನ್ ಜೋಡಿ ಬರ್ತೀಯಪ್ಪ? ಲಡ್ದು ಆಗಳನ್ನ ಕರೆದ್ರ ಬರ್ಲಿಲ್ಲ, ಈಗ ನಿಮ್ಮ ಅವ್ವ ಕಡೆ ಹೊಡ್ತಾ ತಿನ್ಬೇಕಾಗಿತ್ತನ, ಅದಕ್ಕೆ ಕುಂತಿದ್ದಿಲ್ಲ ಇಷ್ಟೊತ್ತನ. ಬಾ.
ಆಯ್ ತಡಿಲೆ.
ಯಾಕ ಏನಾತ?
ತಡೀರಿ ಅತ್ತಿ, ಹಿಂಗ ಬಿಟ್ರೆ ಹಿಂಗ ಹಾಕನ ಒಂದ ನಿಮಿಷ ತಡ್ರಿ, ಅವ್ನು ಮಾಡ್ತೇನೆ. ಏ ಪಾಪು ಬಾಯ್ಲೆ, ಏನ ನಿನ್ನ ಬಾಯ್ಲೆ
ಯಾಕ ಸೀತಾ ಹಂಗ್ಯಾಕ್ ಜೋರ್ ಮಾಡತ್ತಿ ಅವಂಗ?
ಬಾಯ್ಲೆ. ಇವು ಕೊಡಪಂದಾಗ ಹೆಂಗ್ ಬೆಂಡಿಕಾಯಿ ಚಲಿ ನೋಡು, ಅವ್ನ ಇಷ್ಟನ್ನು ಆರ್ಸಿ ಹೊರಗೆ ತೆಗಿಲಿ. ಏನ್ ಆಳ್ತಿದಿ? ತೆಗೆದು ಕೊಟ್ಟಿ ಸಮ ಇಲ್ಲಾರ ನೋಡ ಕಾಲ್ ಕಾಲಿಗೆ ಹೊಡಿತಾನೆ. ಇಲ್ಲ ಅಂತಿ ಮಾಡ್ತೇನೆ ತಡಿ. ಲಟ್ಟನ್ ಕೆಲ್ಲತ್ತದ ಇಲ್ಲ ಬೇಡ ತಡಿ, ಚುಂಚುಕ ಕಾಸು ಬರಿ ಕೊಡ್ತೇನೆ ತಡಿ.
ಅಯ್ಯೋ ಏನ್ ಚಂದ ಬ್ಯಾಡ ಅನ್ನತ್ತ ನನ್ನ ಮೊಮ್ಮಗ.
ಹೋಗ್ರಿ ಅತ್ತಿ, ನಿಮ್ಗ ಚಂದ ಅನಿಸ್ತಿರ್ಬೇಕು ನೋಡ್ರಿ ಇವ್ನು ಮಾಡಕತ್ತಿದ್ದು.
ಹಂಗ ಹುಡುಗರು ಮತ್ತ ಅವ್ರು ಮಾಡ್ದೆ ನಾನು ನೀನು ಮಾಡಕ್ಕಾಕೈತನ? ನಾವ್ ಯಾರ ಮಾಡಿದ್ರೆ ಸುಮ್ಮನೆ ಬಿಡ್ತಾರ ಜನ.
ಓಯ್ ಅದನ್ನ ಇಷ್ಟನ್ನು ತೆಗೆದು ಆಮೇಲೆ ಹೋಗ್ನಿ ಹೊರಗೆ.
ಇರ್ಲಿ ಬಿಡ ಸೀತಾ, ಇರ್ಲಿ ತಡಿ, ಅವ್ರ ಅಜ್ಜನ ಕಡೆ ಬಿಟ್ಟು ಬಂದು ನಾವು ಇಷ್ಟನ್ನು ತೆಗೆದು ಒರ್ಸ್ಕೊಡ್ತಾನಂತ ಹೆಚ್ಚುವಂತಿ.
ಹಿಂಗ ಬಿಟ್ರ ಹಗಲಿ ಮುಗ್ಲಿ ಇದನ್ನ ಮಾಡ್ಕೊಂಡ್ ಕುಂದಿರ್ತಾರ್ರಿ. ಅದಕ್ಕ ಒಮ್ಮೆ ಈ ಕೆಲಸ ಹಚ್ಚಿದ್ರ ಅವಾಗ ನೆನ್ಪಿರ್ತತಿ, ಇನ್ನೊಮ್ಮೆ ಇಂತ ಮಾಡಂಗಿಲ್ಲ.
ಇರ್ಲಿ ತಗೋ, ಇನ್ನು ಸಾಂತೈತಿ ಪಾಪ. ಬಾರಪ್ಪ ಬಾ.
ಸರಳ ಆ ಕೊಡಪಂದಾಗಿಂದ ಬೆಂಡಿಕಾಯಿ ಇಷ್ಟು ತೆಗೆದು ಹೊರಗಿಟ್ಟು ಆಮೇಲೆ ಹೋಗ್ನಿ.
ಅಯ್ಯಯ್ಯ ಬಾರಪ್ಪ ಬಾರ, ನಿಮ್ಮವ್ವ ಹಂಗ ಅಂತಿರ್ತಾ, ಬಾ ನಾ ಹಚ್ಕೊಂಡು ಹೋಗ್ಲಪ್ಪ ನಿಂಗ. ಬಾಲ ಬಂಗಾರಿ ಬಾ, ಸುಮ್ನ ಅಪ್ಪ ಈಗ ಅಳ್ಬಾರ್ದ, ಬಾ ನಾ ಹೊರಗ ಅಜ್ಜ ಕಡೆ ಹೋಗೋಣಂತ. ಅಜ್ಜ ಹೊರಗೆ ಕರ್ಕೊಂಡು ಹೋಗಿ ನಿಂಗ ಚಾಕ್ಲೇಟು ಬಿಸ್ಕೆಟು ಪೇಪರ್ ಮಂಟು ಎಲ್ಲ ಕೊಡ್ಸ್ಕೊಂಡ್ ಬರ್ತೈತೆ ಬಾ. ಅದಕ್ಕೆ ನಾನು ನಿನಗೆ ಹೇಳಿದ್ನಿಲ್ಲ ಸೀತಾ, ನೀನು ಹುರಿವಾ ನಾ ಹೆಚ್ಚ್ಕೊಡ್ತೇನೆ ಅಂತಂದ ಹೇಳಿ ಇಷ್ಟೆಲ್ಲ ಹಾಕಿತ್ತ ನೋಡಿ, ಡಬಲ್ ಡಬಲ್ ಕೆಲಸ. ಬಂದೇ ಇರು ನೀನು ಒಂದಿಟ್ಟು ಹುರ್ಕೊಂತ ನಿಲ್ಲು, ನಾ ಬಂದು ಇವ್ನ ಇಷ್ಟನ್ನು ಕೊಡ್ಪಂದಾಗಿಂದ ತೆಗೆದು ಒರ್ಸಿ ಹೆಚ್ಚ್ಕೊಡ್ತಾನಂತ. ಮೊದ್ಲು ಇವ್ನು ಇವ್ರ ಅಜ್ಜನ ಅಂತ ಬಿಟ್ಟು ಬರ್ತಾನೆ.
ಏನ ನಿಮ್ ಗಲಾಟೆ ಅತ್ತಿ ಸೊಸಿದು? ಅಯ್ಯೋ ಏನಿದೆ ನನ್ನ ಮೊಮ್ಮಗ ಅಳಾಕತ್ತೈತಿ. ಯಾಕೋ ಬಂಗಾರಿ ಯಾಕೆ ಅಳಾಕತ್ತಿಪ್ಪ?
ಮಾಮಾರಿ ಅದು ಏನ್ ಮಾಡೋಣ ಗೊತ್ತೇನ್ರಿ ಇವ?
ಮತ್ತೇನ್ ಕಿತ್ವಿ ಕೆಲಸ ಮಾಡಿದ್ನವ ನಿನ್ ಮಗ?
ಅದ್ರಿ ಮಾಮಾರ ಏನ್ ಹೇಳದೆ ಏನ್ರಿಪ್ಪ, ಇವನ್ ಕಾಲಾಗ ನನಗ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ ನೋಡ್ರಿ.
ಅದೇ ಏನ್ ಮಾಡಿದ ಅಂದ್ರ ರೀ, ಇಷ್ಟೆಲ್ಲ ರಗಳಿ ಮಾಡ್ಯಾನ ನೋಡ್ರಿ ನಿಮ್ಮ ಮೊಮ್ಮಗ.
ಬಾರಿ ಕೆಲ್ಸನ ಮಾಡಿ ಬಿಡಪ್ಪ. ನಡಿಪ, ನಾವ್ ಅಂಗಡಿ ಹೋಗಿ ಚಾಕಿ ತರ ನಡಿ. ಚಾಕಿ ಬೇಕಾ? ಹ್ಮ್, ಈಗ ನಗ್ತಾನ. ಇರವ ಎರಡ್ ಹಲ್ಲ, ಎರಡ್ ಹಲ್ ಕಾಣಂಗ ನಗ್ತಾನ. ಬಾರಪ್ಪ, ಇನ್ನೊಮ್ಮೆ ನಿಮ್ಮ ಹುಡುಗಿ ಮಾಡ್ತೇನಕಿನ್ ನೋಡ್ಸಿತಾ. ಏನಾರ ಆಗ್ಲಿ ಆ ಹುಡುಗ ಬೇಕಾದ್ ಮಾಡ್ಲಿ, ಹೊಡ್ಯಾಕದು ಹೋಗ್ಬೇಡವಾ ನೀನು.
ಹೊಡ್ದಿಲ್ಲ ಅಂದ್ರೆ ಮಾತಾ ಕೇಳಲ್ರಿ ಮಾಮ.
ಬೇಡವಾ, ಹಂಗ ಹೊಡ್ಯಾಕ ಹೋಗ್ಬೇಡ ನೀನು. ಮಂಡಕ್ಕ ಹುಡುಗರು ಹಂಗ ತಿಳಿಸಿ ಹೇಳೇನ.
ಹ್ಞೂ ರೀ ಮಾವ.
ಆ ಹುಡುಗರು ಮಾಡ್ದ ಇನ್ನೇನ್ ನಾವ್ ಮಾಡಕ್ಕಾಕೈತೇನ್ವಾ? ಬಾರ್ಪ ನೀ, ಬಾರ ಬಂಗಾರಿ. ಇನ್ನೊಮ್ಮೆ ನಿಮ್ಮ ಹೊಡಿಲಿ, ಬಡಗಿ ತೊಗೊಂಬರ್ತೇನೆ ನಿಮ್ಮ ಅವ್ಗ. ಕೊಡ್ಸರಿ, ಅವನ್ನ ಹೊರಗೆ ಕರ್ಕೊಂಡು ಹೋಗಿ ಏನಾರು ಕೊಡ್ಸ್ಕೊಂಬರ್ತೇನೆ, ಕೊಡಿಲಿ.
ಮಾವಾರ ಅವನ್ನ ಸುಮ್ಮನೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ರಿ, ಎತ್ಕೊಂಡು ಯಾಕೆ ಹೋಗಿರಿ?
ಇರ್ಲಿ ಬಿಡವ, ಏನಾಗಂಗಿಲ್ಲ.
ಅಲ್ರಿ, ಆಮೇಲೆ ಇದ ರೂಢಿ ಬಿದ್ಬಿಡ್ತದ ಅವಂಗ, ಆಮೇಲೆ ಒಟ್ಟ ನಡೆಯಂಗಿಲ್ಲ ಅಂತಾನ.
ಇರ್ಲವ, ಇನ್ನೊಂದಿಷ್ಟು ದಿವಸ ಎತ್ಕೊಂಡು ಅಡ್ಡಾಡಿದ್ರ ನಮಗೂ ಸಮಾಧಾನ, ಅದಕ್ಕೂ ಖುಷಿ. ನಡಿಪ ಬಂಗಾರಿ ನೀನು. ಚಾಕಿ ತರನಾ ಬಿಟ್ಟಿಟ್ಬೇಕು, ಬಿಟ್ಟಿಟ್ಟು.
ಬಾಳ ಬಿಸ್ಕೆಟ್ ಚಾಕ್ಲೇಟ್ ಎಲ್ಲ ಕೊಡಿಸ್ಬೇಡ್ರಿ, ಏನೋ ಒಂದು ಚಲೋದೊಂದು ಚಾಕ್ಲೇಟ್ ಕೊಡ್ಸ್ಕೊಂಬರ್ರಿ ಸಾಕು, ಬಿಸ್ಕೆಟ್ ಪಸ್ಕೆಟ್ ಬೇಡ.
ನಾವು ಏನೇನ್ ಬೇಕೆಲ್ಲ ತೊಗೊಂಬರ್ ನಡಿ ಬಂಗಾರಿ. ನಿಮ್ಮವ್ವ ನಿಮ್ಮಮ್ಮ ಹಂಗ ಅವ್ರು.
ಜ ಜ.
ಅಯ್ಯೋ, ಏನ್ ಚಂದ ಬಾಯಿ ತುಂಬಾ ಅಜ್ಜ ಅಂತ ಕರಿತದ ನೋಡು. ನೋಡಿಪ್ಪ, ಪ್ರೀತಿ ಬರ್ತದ ಹಂಗ.
ನಡಿ ವಾಸಿತ, ಹೊತ್ತಾತು, ಬಡ ಬಡ ಅಡಿಗೆ ಮಾಡಿ ಮುಗ್ಸೋನ್. ಅಂದಂಗ ಹುಡುಗ ಅದನ್ನ ಚುಚ್ಚ ಚುಚ್ಚ ಅನ್ನಕತ್ತಿತ್ತು, ಏನ್ ಕೇಳಕತ್ತಿತ್ತ ಏನೋ ಗೊತ್ತಾಗ್ಲಿಲ್ಲ ನೋಡು.
ಅತ್ತಿರಿ, ನನ್ಗೆ ಅನ್ಸಿದ ಮಟ್ಟಿಗೆ ಅವನು ನಾ ಹೆಚ್ಚದ್ ನೋಡಿ ನಾನು ಹೆಚ್ಚತೇನೆ ಅನ್ನಕತ್ತಿದ್ನ, ಏನ ಯಾರಿಗೆ ಗೊತ್ತು?
ಹಾ ಹೌದ್ ನೋಡ, ಅದಕ್ಕ ಚುಚ್ಚ ಚುಚ್ಚ ಅನ್ನಕತ್ತೈತದ, ಹೆಚ್ಚತೇನೆ ಅನ್ನಕ ಚುಚ್ಚ ಚುಚ್ಚ ಅನ್ನಕತ್ತೈತಿ. ಆದ್ರೂ ಬಾಳ ಹುಷಾರಿಲ್ಲ ಇರ್ಬೇಕು ನೋಡುವ, ಇಳಿಗೆ ಮಣಿ ಅದು ಹಿಂಗ್ ಬಿಟ್ಟು ಹೋಗಕ್ ಹೋಗ್ಬೇಡ. ಈಗನ ಹೊರ ಹೊರ ಕರ್ಕೊಂಡು ಹೋಗೋಣ, ಒಳಗ್ ಬರೋಷ್ರೊಳಗ ಅದನ್ನ ಇಷ್ಟನ್ನು ತೆಗೆದು ಎತ್ತಿಟ್ಬಿಡು ನಡಿ.
ಇಲ್ರಿ ಅತ್ತಿ, ನಾ ಯಾವಾಗ್ಲೂ ಅವನ ಜೊತೆಗೆ ಇದ್ದೇ ಇರ್ತೀನಿ, ಇಳಿಗೆ ಮಣಿ ಹಿಂಗೆ ಬಿಡಂಗಿಲ್ರಿ.
ಅಲ್ಲ ಹೆಚ್ಚಾಕ್ ಕುಂತೇನಿ, ಆ ಹುಡುಗ ಅಲ್ಲೇ ಬಾಜು ಕುಂತೈತಿ, ಒಂದೀಟ ಏನಾರ ಡಬ್ಬಿ ಬೇಕಾಗೈತಿ, ಇಲ್ಲ ಏನಾರ ಟೊಮೆಟೊ ಹಣ್ಣು ತೊಳ್ಕೊಂಬರ್ಬೇಕು ಅಂತಂದೇಳಿ ಎದ್ದು ತೊಳೆದು ಬರಾಕದು ಹೋಗಕ್ ಹೋಗ್ಬೇಡವಾ. ನೀ ಒಂದ್ ಈಟ ಎದ್ರು ಸಹಿತ ಆ ಇಳಿಗೆ ಮಣಿದೈತಲ್ಲ ಅದನ್ನ ಮುಚ್ಚೆ ಬರ್ಬೇಕು ನೋಡು.
ಇಲ್ರಿ ಅತ್ತಿ, ನಾನು ಅದನ್ನ ತೆಗೆದಿಡಂಗಿಲ್ರಿ. ಒಂದ್ ಈಟ ಏನಾರ ಲೋಟ ಬೇಕಾತಂತಂದ್ರು ಅದನ್ನ ಪೂರ್ತಿ ಹಿಂಗ ಮುಚ್ಚಿನ ತಗೊಂಬಂದ್ ಮತ್ತೆ ತೆಗೆದು ಕೆಲಸ ಮಾಡ್ತೇನ್ರಿ.
ಹ್ಮ್ ಹಂಗಂದ್ರ ಚಲೋವ, ಯಾಕಂದ್ರ ಆ ಹುಡುಗರ್ಗ ಅಂತವೆಲ್ಲ ಬಾರಿ ಚಂದ ಕಾಣ್ತಾವ. ಮುದ್ದಮ್ಮ ತಾನು ಹೆಚ್ಚಾಕದು ಬಂದ ಅಂತ ಇಟ್ಕೋ, ಬೆಂಡಿಕಾನು ಇಲ್ಲೇ ಇರ್ತೈತ, ನೀ ಹಿಂಗ ಅದನ್ನ ತೆಗೆದಿಟ್ಟಿದ್ದಿ ಅಂತ ಅಂದ್ರ ಹೆಚ್ಚಾಕ್ ಬರ್ತಾನ. ಅದ್ರ ಮೇಲೆ ಕಾಲಿಟ್ಟ ಅಥವಾ ಬೆಂಡಿಕಾಯಿ ತಗೊಂಡು ಹೆಚ್ಚಾಕ್ ಹೋಗಿ ಗೊತ್ತಾಗಂಗಿಲ್ಲ, ಬಳಗಿಲ್ ಕಟ್ ಮಾಡ್ಕೊಂಡಿರ್ತಾವ. ಅದಕ್ಕ
ಹೌದು ನೋಡ್ರಿ ಅತ್ತಿ, ಇದ್ರ ಬಗ್ಗೆ ವಿಚಾರನೆ ಮಾಡಿದ್ದಿಲ್ಲ ನೋಡ್ರಿ. ನಾವು ಅವನ ಎದುರಿಗ ಅದನ್ನ ಇಳಿಗೆ ಮಣಿ ಮುಚ್ಚದು ತೆಗೆದು ಮಾಡಿದ್ವಿ ಅಂತ ಅಂದ್ರ ಅವ ಒಂದೊಂದ್ಸರಿ ನೋಡ್ಕೊಂಡು ತೆಗೆದು ತಾನು ಹೆಚ್ಚಾಗಿ ಕುಂತ್ರು ಕುಂತ್ನರಿ, ಭಾರಿ ಪಜೀತಾಕೈತಿ. ಬ್ಯಾಡ ತಡ್ರಿಪ್ಪ, ಅವ ನಾವು ಯಾರ ಇದ್ದಾಗಷ್ಟೇ ಇದನ್ನ ಕೆಳಗೆ ಇಟ್ಕೊಂಡು ಕೆಲಸ ಮುಗಿದ ಕೂಡಲೇ ಮತ್ತೆ ಅದ್ರ ಜಾಗಕ್ಕೆ ಹೊಳ್ಳಿಡ್ಬೇಕು.
ಸಣ್ಣ ಹುಡುಗರು ಮನ್ಯಾಗಿದ್ದಾಗ ಎಷ್ಟು ಹುಷಾರಿಲ್ಲ ಇದ್ರು ಸಾಲಲ್ವಾ.
ಹೌದ್ರಿ ಅತ್ತಿ.
ಹಿಂಗ ನಮ್ಮ ಅಕ್ಕನ ಮೊಮ್ಮಗಳದಾಳ ನೋಡು, ಭಾಳ ಸಣ್ಣಕ್ಕಿದ್ಲಕ್ಕಿ, ಎಷ್ಟು ಸಣ್ಣ ವಯಸ್ಸಿಂದಿತ್ತನ್ವ ಗೊತ್ತಿಲ್ಲ ನನಗೂ. ಅವ್ರ ಅಜ್ಜಿ ಊರಿಗೆ ಹೋಗಿತ್ತಂತದು, ಅಂದ್ರ ಅವ್ರ ಅಪ್ಪನ ಅವನ ಊರಿಗೆ ಹೋದಾಗ ಅಲ್ಲೇನಾಗೈತಿ, ಅವ್ರ ಮನ್ಯಾಗ ಒಂದಿಟ್ಟು ಅವು ಇವು ಕೆಲ್ಸಕ್ಕೆ ಅಂತ ಹೇಳಿ ಆಸಿಡ್ ಇರ್ತೈತಲ್ಲ ಅದನ್ನ ಬಳಸ್ತಾರ ಅವ್ರು ಭಾಳ. ಅದನ್ನ ಯಾವಾಗ್ಲೂ ಅವರು ಕೈಗೆ ಸಿಗೋಂಗ್ ಇಡಂಗಿಲ್ವಾ, ಮ್ಯಾಲ ಇಟ್ಟಿರ್ತಾರಂತ ಇಟ್ಕೋ. ಅದ್ರಾಗ ಆಸಿಡ್ ಅಂತ ಅಂದ್ರ ಅದು ಪೂರ್ತಿ ಹಿಂಗ ಆಸಿಡ್ ಅಲ್ಲದ, ಅದ್ರಾಗ ಒಂದಿಟ್ಟೇನ ಮಿಕ್ಸ್ ಐತಿ, ನೀರೇನ ಮಿಕ್ಸ್ ಮಾಡಿ ಇಟ್ಟಿದ್ರಂತ, ಪೂರ್ತಿ ಆಸಿಡ್ ಆಗಿರ್ಲಿಲ್ಲ ಅದು. ಅದೊಂದ್ ಚಲೋ. ಆ ಹುಡುಗಿ ಏನ್ ಮಾಡೈತಿ, ಆಟಾಡ್ಕೋತ ಆಟಾಡ್ಕೋತ ಆ ಬಾಟ್ಲಿ ಮುಚ್ಚಳ ತೆಗೆದು ಬಿಟ್ಟೈತಿ, ಕೈ ತಪ್ಪಿ ಅದ್ರ ಕಾಲ್ ಮೇಲೆ ಬಿದ್ದ್ಬಿಟ್ಟೈತೆ ಅದು.
ಅಯ್ಯೋ ಯೋರಿ ಅತ್ತಿ.
ಅವಾಗ ಏನಾಗೈತಿ, ಅಲ್ಲಿ ಈಟ ಒಂದೀಟ ಕಾಲು ಒಂದಿಟ್ಟು ಸುಟ್ಟಂಗ ಆಗೈತಂತ. ಅದ ಏನಾರ ಅದು ಪೂರ್ತಿ ಆಸಿಡ್ ಆಗಿದ್ರೆ ಏನ್ ಮಾಡ್ಬೇಕಿತ್ತು ನೋಡುವ.
ಹೌದ್ರಿ ಅತ್ತಿ, ಇವನ್ನೆಲ್ಲ ಹುಷಾರಿಲ್ಲೇ ತೆಗೆದಿಡ್ಬೇಕು, ಇಲ್ಲಾಂದ್ರ ಭಾಳ ಪರಿಸ್ಥಿತಿ ಕೆಟ್ಟಾಕೈತಿ ನೋಡ್ರಿ ಹುಡುಗರ್ದು.
ಹುನ್ವಾ, ಎಷ್ಟು ಚಲೋ ಅಷ್ಟು ಚಲೋ ನೋಡು. ಯಾರಾರ ಒಬ್ರು ಸತತ ಹುಡುಗರ್ನ ಕಾಯ್ಕೋತಾನೆ ಇರ್ಬೇಕು. ಪಿನ್ನ ಆಮೇಲೆ ಇವು ಕಾಯಿನ್ ಅವು ಇರ್ತಾವ ನೋಡು, ಕೈಗ ಕಾಲಿಗ ಸಿಗುವಂಗ ಇಡಬಾರ್ದವ. ಆಮೇಲೆ ಇವು ಅಂಗಿ ಬಟನ್ ಇರ್ತಾವಲ್ಲ ಅವು ಹಿಂಗ ಸಣ್ಣ ಸಣ್ಣವ, ಆ ಹುಡುಗರ ಕಣ್ಣಿಗೆ ಭಾಳ ಜಲ್ದಿ ಬೀಳೋದು.
ಹ್ಞೂ ರೀ ಅತ್ತಿ, ಅವ್ನು ಯಾವ ಕೈಗೆ ಸಿಗ್ಲಾರ್ದಂಗೆ ಇಟ್ಟಬಿಟ್ಟೇನ್ರಿ ನಾನು, ಎಲ್ಲ ಮೇಲೆ ಎತ್ತಿಟ್ಟಿರ್ತೇನೆ. ಇದು ಒಂದು ಹುಷಾರಿಲ್ಲ ಮಾಡ್ಬೇಕು ನೋಡ್ರಿ.
ಆಮೇಲೆ ಮಿಕ್ಸಿಗೆ ಅದು ಹಾಕ್ತಿರ್ತೀನಿ ನೋಡು, ಕೆಳಗಿಟ್ಟು ಹಾಕ್ಬೇಡ, ಅಲ್ಲೇ ಅಡ್ಗೆ ಮನೆ ಕಟ್ಟಿ ಮೇಲೆ ಹಾಕಿ ಅವಾಗ ತೆಗೆದು ಒರೆಸಿಟ್ಬಿಡು. ಇಲ್ಲಾಂದ್ರೆ ಅವಕ್ಕೇನು ಗೊತ್ತಾಕೈತಿ, ಮಜಾ ಕಾಣಿಸ್ತತಿ, ಬಂದು ಪಟ ಪಟ ತಿರು ಬಿಡ್ತಾವು.
ಅಯ್ಯೋ ಮೊನ್ನೆ ಹಂಗ ಮಾಡಿದ್ನಲ್ಲೇನ್ರಿ ಅತ್ತಿ, ಅದು ಸ್ವಿಚ್ ಹಾಕಿದ್ದೈತಿ, ನಾನು ನೋಡೇ ಇಲ್ಲ. ಬಂದವನ ಅದನ್ನ ಆನ್ ಮಾಡ್ಬಿಟ್ಟಾನ. ಪುಣ್ಯಕ್ಕೆ ಕಟ್ಟಿ ಮೇಲೆ ಇಟ್ಟಿದ್ದೆ, ಹಂಗಾಗಿ ಅದು ತಿರ್ಗಿದ ಕೂಡಲೇ ಹೆದ್ರಿ ಅಳಕ ಚಾಲು ಮಾಡ್ದ.
ಒಂದ್ ವೇಳೆ ಕೆಳಗೆ ಏನಾರ ಇದ್ದಿದ್ರೆ ಏನ್ ಮಾಡ್ಬೇಕಿತ್ತು ನೋಡೋದು. ಹಾ, ಅದ್ರಾಗ ಕೈಯ ಹಾಕ್ಬಿಡ್ತಿದ್ದೆ, ಯಾರಿಗೆ ಗೊತ್ತು. ಮೊದ್ಲ ನಿನ್ ಹುಡುಗ ಭಾಳ ಉಡಾಳೈತಿ.
ಹ್ಞೂ ರೀ ಅತ್ತಿ, ಅದಕ್ಕೆ ನಾನು ಕೆಳಗಿಡಂಗೆ ಇಲ್ಲ, ಅಲ್ಲೇ ಕಟ್ಟಿ ಮೇಲೆ ಇಟ್ಟು ತೆಗೆದಿಟ್ಟ ಬಿಡ್ತೇನೆ. ಅವತ್ತೇನಾತಲ್ಲ, ಅವತ್ತಿಂದ ಅಂದ್ರೂ ಇನ್ನೂ ಬಾರಿ ಹುಷಾರಿಲ್ಲ ತೆಗೆದಿಡಾತ ನೋಡ್ರಿ.
ಇರ್ಲಿ ತಗೋವ, ಈಗ ಇವೆಲ್ಲ ಒಂದಿಟ್ಟು ಸಣ್ಣ ಪುಟ್ಟ ಅನಿಸ್ತಾವ, ಮಾತಾಡಕ ಅಷ್ಟಿದು ಅನ್ಸಂಗಿಲ್ಲ, ಆದ್ರ ಪ್ರಭಾವ ಬಹಳ ಬೀರ್ತತ್ವ. ಹಗ್ಲಿ ಮುಗ್ಲಿ ಹೇಳಾಕತ್ತೇನಂತೇಳಿ ಬೇಸರ ಮಾಡ್ಕೋಬೇಡ.
ಇಲ್ರಿ ಅತ್ತಿ, ಅದ್ರಾಗ ಏನೈತಿ, ನಮ್ಮ ಹುಡುಗರ ಸಲುವಾಗಿ ನೀವು ಹೇಳ್ತಿರಲ್ರಿ, ಒಂದಿಷ್ಟು ಸರಿ ನಮಗೆ ಗೊತ್ತಾಗಂಗಿಲ್ಲ, ಅವು ನಿಮಗೆ ಗೊತ್ತಾಗಿರ್ತಾವ. ನೀವು ಹಂಗೆ ಹೇಳಿದ್ರೆ ನಾವು ಸ್ವಲ್ಪ ಎಚ್ಚೆತ್ಕೊಂಡು ಹೆಂಗೆ ಮಾಡ್ಬೇಕು ಹೆಂಗಿರ್ಬೇಕು ಅಂತ ಹೇಳಿ ಇರ್ತೇವ್ರಿ.
ನಡಿವ, ನೀನ ಬೆಂಡೆಕಾಯಿ ಹುರಿದು ಪಲ್ಯ ಮಾಡು, ನಾ ಹೆಚ್ಚ್ಕೊಡ್ತಾನಂತ.
ಹಾಂ ರೀ ಅತ್ತಿ.
ಅವು ಇದ್ದಷ್ಟು ತಗೋವ.
ಅತ್ತಿರಿ, ಇದು ಕೊಬ್ಬರಿ ರುಬ್ಬಿ ಹಾಕಿ ಮಾಡ್ಲಾ ಬೆಂಡೆಕಾಯಿ ಪಲ್ಯ, ನಾ ಹಂಗ ಸಾದಾ ಮಾಡ್ಲಿರಿ?
ಕೊಬ್ಬರಿ ಬೇಡವಾ, ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹೆಚ್ಚಿ ಅದನ್ನು ಹುರಿದು ಅದ್ರಾಗ ಬೆಂಡೆಕಾಯಿ ಹಾಕಿ ಪಲ್ಯ ಮಾಡ್ಬಿಡತ್ಲ. ಭಾಳ ಮಸಾಲೆ ಸರಿ ಅನ್ಸಂಗಿಲ್ವಾ, ಬಾಯಿಗೆ ಒಂಥರ ಅನಸತಿ. ಈ ಬೆಂಡೆಕಾಯಿ ಪಲ್ಯಕ್ಕ ಒಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚಿ ಹಾಕಿ ಎಣ್ಣೆ ಕಾದ್ ಕೂಡ್ಲೆ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಇಷ್ಟು ಪೂರ್ತಿ ಬಾಡಿಸಿ ಉಪ್ಪು ಖಾರ ಎಲ್ಲ ಹಾಕಿ ನೀರು ಹಾಕ್ಲಾರ್ದಂಗ ಈ ಹುರಿದಿಟ್ಟಿರ್ತೀನಿ ನೋಡಿ ಬೆಂಡೆಕಾಯಿ, ಅದನ್ನ ಹಾಕಿ ಕಲಸ. ಬೇಕಾತಂದ್ರ ಮ್ಯಾಲೆ ಈ ತುರ್ದಿದ್ದು ಒಂದಿಟ್ಟು ಕೊಬ್ಬರಿ ಇರ್ತೈತೆ ನೋಡು, ಅದನ್ನ ಉದುರಿಸು. ಆಮೇಲೆ ಕೊತ್ತಂಬರಿ ಸೊಪ್ಪು ಹೆಚ್ಚಿ ಹಾಕು, ಎಂತ ಮಸ್ತ್ ಆಕೈತದ ಬೆಂಡೆಕಾಯಿ ಪಲ್ಯ. ನೀ ಮಾಡ್ತಿಲ್ಲ ಯಾವಾಗ್ಲೂ ಹಂಗ ಮಾಡು.
ಆತ್ರಿ ಅತ್ತಿ, ಹಂಗ ಮಾಡ್ತೇನೆ ತೋರಿ.
ಅಲ್ಲೊಂದು ಇನ್ನೊಂದು ತಾಟ್ ಕೊಡುವ.
ತಗೋರಿ ಅತ್ತಿ.
ತಾರವ ಇಲ್ಲಿ.
ಆದ್ರೂ ನಮ್ಮ ಮಾದಿ ಅದಕ್ಕೂ ಕಡಿಮೆ ಇಲ್ಲ ನೋಡ್ರಿ ಅತ್ತಿ.
ಹುಡುಗರು ಅಂದ್ರೆ ಹಂಗವ, ಎಲ್ಲ ಹುಡುಗರು ಅದನ್ನ ಮಾಡ್ತಾವ.
ಅದು ಉಡಾತನ ಅನ್ನೋದು ಆ ದೇವ್ರು ಎಷ್ಟರ ತುಂಬಿ ಕಳ್ಸಿದಿರ್ಬೇಕು ನೋಡ್ರಿ ಇವಂಗ. <laughs>
ಸೀತಾ ತಗೋವ, ಅದು ಬೆಂಡೆಕಾಯಿ ಹೆಚ್ಚವು, ಇದೊಂದಿಟ್ಟು ಹುರಿದು ಎರಡು ಸೇರು ಪಲ್ಯ ಮಾಡ್ಬಿಡು.
ನಾ ತಗೋತೇನೆ ಬಿಡ್ರಿ ಅತ್ತಿ.
ಹೋಗಿ ಇವ್ರ ಅಜ್ಜ ಮೊಮ್ಮಗ ಏನ್ ಮಾಡಕತ್ತಾರ ನೋಡ್ಕೊಂಡ್ ಬರ್ತೇನೆ.
ಇನ್ನೂ ಬಂದಂಗೆ ಕಾಣವಲ್ರಿ ಹೊರಗಿಂದ.
ಯವ್ವ, ಇಲ್ಲೊಂದೆರಡು ಬಿದ್ದಾವ ನೋಡ್ ತಗೋ.
ನೋಡ್ರಿ ಅತ್ತಿ, ಇದನ್ನ ಪಲ್ಯನ ಹೆಂಗಾಗೈತೆ ಅಂತ ಹೇಳಿ.
ಹ್ಮ್ ಸರಿಯಾಗಿ ತಗೋ. ಮ್ಯಾಲ ಒಂದಿಟ್ಟು ಕೊಬ್ಬರಿ ತುರಿ ಉದುರಿಸ್ಬಿಡು, ಹಂಗ ಕೊತ್ತಂಬರಿ ಸೊಪ್ಪು ಹಾಕ್. ನಾ ಎಳಗೆ ಮಣಿ ಎತ್ತಿಟ್ಟು ಹೋಕೇನ್ ತಡಿ.
ಪಲ್ಯ ಅಂತೂ ತಯಾರಾತೀಗ. ಒಂದ್ ಕಡೆ ಅನ್ನಕ್ಕೆ ಇಟ್ಕೊಂಡು ಇನ್ನೊಂದ್ ಕಡೆ ರೊಟ್ಟಿ ಬಡೋರಾತ.
ಸೀತಾ, ಇನ್ನೊಂದ್ ತರ ಪಲ್ಯ ಏನ್ ಮಾಡಿ?
ಸಬ್ಬಸ್ಗಿ ಸೊಪ್ಪು ಮಾಡೇನ್ರಿ ಅತ್ತಿ. ಈಗ ಒಂದ್ ಕಡೆ ಅನ್ನಕ್ಕೆ ಇಟ್ಬಿಡ್ತೇನೆ ರೀ, ಇನ್ನೊಂದ್ ಕಡೆ ರೊಟ್ಟಿ ಮಾಡ್ಬಿಡ್ತೇನೆ.
ಮಾಡಿ ಊಟಕ್ಕೆ ಹಾಕೊಟ್ಬಿಡು, ಆ ಹುಡುಗ ಉಣಿಸ್ತೇನೆ ನಾನು.
ಹ್ಞೂ ರೀ ಅತ್ತಿ. ಅನ್ನ ಹಾಕಿ ಕೂಡಲೇ ಅನ್ನ ಮಿಜ್ಜಿ ಒಂದೀಟ ಬ್ಯಾಳಿ ತೆಗೆದಿಟ್ಟೇನ್ರಿ ಸಾರು ಮಾಡ್ಬೇಕಾರ, ಅದಕ್ಕೆ ತುಪ್ಪದ ಒಗ್ಗರಣೆ ಹಾಕಿ ಕಲ್ಸ್ಕೊಡ್ತೇನೆ ತೋರಿ.
ಹ್ಞೂನ್ವಾ, ಆದ ಕೂಡಲೇ ಕರಿಯ, ಉಣಿಸ್ತಾನ ಅವಂಗ.
ಹ್ಞೂ ರೀ ಅತ್ತಿ.
ಸ್ವಲ್ಪ ಸಮಯದ ನಂತರ.
ಅನ್ನ ಪಲ್ಯ ರೊಟ್ಟಿ ಆತು, ಮತ್ತು ಸಾರು ತಂದಿಡ್ಬೇಕಲ್ಲ, ಯಾವ ಬಿಸಿ ಐತಿ.
ಸೀತಾ ಆತಾವ?
ಆತ್ರಿ ಅತ್ತಿ, ಎರಡು ನಿಮಿಷ ರೀ, ಹುಡುಗ ಊಟಕ್ಕೆ ಮಾಡ್ಕೊಟ್ಬಿಡ್ತೇನೆ ರೀ.
ಇರ್ಲಿ ತಗೋವ, ನಾನು ಮಿಚ್ಕೊಂಡು ಹೋಗ್ತೇನೆ ತಗೋ.
ಆತು ತಡ್ರಿ ಅತ್ತಿ, ಎರಡು ನಿಮಿಷ ತಗೋರಿ ಅತ್ತಿ. ಆತು
ಕೊಡುವ ಹಂಗಾರ. ಒಂದ್ ಚಮಚ ತುಪ್ಪ ಹಾಕ್ಬೇಕಿತ್ತ?
ಹಾಕೇನ್ರಿ ಅತ್ತಿ, ತುಪ್ಪನೂ ಹಾಕೇನಿ, ಆಮೇಲೆ ಒಂದಿಟ ಈ ಸಬ್ಬಸ್ಗಿ ಸೊಪ್ಪಿಂದ ಪಲ್ಯನೂ ಹಾಕೇನ್ರಿ. ಅದು ಈ ಬ್ಯಾಳಿ ಸಾರು ಒಂದಿಟ್ಟು ಕಟ್ ತೆಗೆದಿಟ್ಟಿದ್ನಲ್ರಿ, ಅದ್ರ ಜೊತೆಗೆ ನಾವು ತಿಂತೇವಲ್ರಿ ಆ ಸಾರು ಒಂದಿಟ್ಟು ಹಾಕೇನಿ. ಆಮೇಲೆ ಈ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಹಾಕೇನ್ರಿ, ಒಂದಿಟ್ಟು ಹಾಲು ಹಾಕೇನಿ, ಸ್ವಲ್ಪ ಕೆನಿ ಹಾಕೇನ್ರಿ, ತುಪ್ಪ ಹಾಕಿಲ್ರಿ.
ಕೆನಿ ಹಾಕಿಲ್ವಾ? ಆ ತಗೋ, ಬಾರಿ ಮಸ್ತ್ ಇರ್ತೈತದ. ಹಿಂಗ ಹದ ಮಾಡಿ ತಿನ್ಸಿರ ಉಂತ ಹುಡುಗರು, ಇಲ್ಲ ಅಂದ್ರ ಉಣ್ಣದೇ ಇಲ್ಲ. ನಿನ್ನೆಲ್ಲರಿಗೂ ಊಟಕ್ಕೆ ಹಚ್ಚುವ, ನಾವು ಉಣಿಸಿ ಬರ್ತೇನೆ.
ಹ್ಞೂ ರೀ ಅತ್ತಿ.
ನಿಮ್ಮ ಮಾವಗ, ನಿನ್ ಗಂಡಗ, ನಿನ್ ಮೈದ್ನಂಗೆ ಊಟಕ್ಕೆ ನೀಡು, ನಾವು ಆಮೇಲೆ ಇಷ್ಟರು ಕೂಡಿ ಉಣ್ಣಕ್ ಬರ್ತೈತಿ.
ಪ್ರೀತಿ ಅಕ್ಕ ಮತ್ತು ಅಜ್ಜಿ ಎಷ್ಟೊತ್ತಿಗೆ ಬರ್ತಾರ್ರಿ?
ಅವ್ರ ದವಾಖಾನಿಗೆ ಅದು ತೋರ್ಸಕ್ ಹೋಗ್ಯಾರಲ್ವಾ, ಸಂಜೆ ಮುಂದೆ ಆಕೈತೇನ? ಅದ್ರಾಗ ಬೇರೆ ಇವತ್ತು ಸತೀಶ್ ಕರ್ಕೊಂಡು ಹೋಗಿಲ್ಲಲ್ಲ, ಅವ್ರ ಯಾರದ ಅವ್ರ ಅಪ್ಪನ ಬಂದ್ ಕರ್ಕೊಂಡು ಹೋಗೋಣ, ಮತ್ತೆಲ್ಲ ಅವ್ರ ಮನೆ ಕರ್ಕೊಂಡು ಹೋಗ್ತಾರೆ ಯಾರಿಗೆ ಗೊತ್ತ, ಹೌದಲ್ಲ?
ಹೌದಲ್ರಿ ಅತ್ತಿ, ಹೆಂಗಾರಾಗ್ಲಿ ಸಂಜೆ ಮುಂದೆ ಒಂದು ಫೋನ್ ಮಾಡಿಬಿಡ್ರಿ. ಅಂದ್ರೆ ಮತ್ತೆ ಇವತ್ತು ಸಂಜೆಗೆ ಬರ್ತಾರೆ ನಾಳೆ ಬರ್ತಾರ ಅಂತ.
ಇಲ್ಲ, ಇವತ್ತು ಸಂಜೆ ಮುಂದೆ ಬರ್ತಾರ. ಯಾಕಂತ ಅಂದ್ರ ನಾಳೆ ಅದು ಬರಂಗಿದ್ರೆ ಹೇಳೇ ಹೋಗಿದ್ಲು. ಆತವ್ವ, ಮತ್ತೆ ಆರ್ತತಿ, ಬಡ ಬಡ ಎಲ್ರಿಗೂ ಊಟಕ್ಕೆ ಮಾಡು, ನಾನು ನಿನ್ ಕುಂತು ಉಣ್ಣಾಕ್ ಬರ್ತೈತಿ.
ಹಾಂ ರೀ ಅತ್ತಿ.